ಬಡ ಸೊಸೆ Anamika ಮನೆಯ ಹೊರಗಿರುವ ತರಕಾರಿ ಗಿಡಗಳ ಹತ್ತಿರ ನಿಂತುಕೊಂಡಿರುವ ಅತ್ತೆ ಶಾರದಳ ಹತ್ರಕ್ಕೆ ಬರ್ತಾಳೆ. ಅತ್ತೆ, ಈ ದಿನ ಅಡ್ಗೆ ಏನ್ ಮಾಡು ಅಂತೀರಾ ಎಂದು Anamika ಕೇಳುತ್ತಲೇ ಶಾರದಾ ಒಂದು ಬದನೆಕಾಯಿ ತೆಗೆದು ಅನಾಮಿಕಳಿಗೆ ತೋರಿಸ್ತಾಳೆ. ಆ ಬದನೆಕಾಯಿನ Anamika ಆಶ್ಚರ್ಯದಿಂದ ನೋಡ್ತಾ ಇರ್ತಾಳೆ. ಈ ಒಂದು ಬದನೆಕಾಯಿ ಜೊತೆ ಏನ್ ಮಾಡು ಅಂತೀರಾ ಅತ್ತೆ? ಬದನೆಕಾಯಿ ಸಾರ್ ಮಾಡು ಸೊಸೆ. ಹೆಸರಿಗೆ ಬಡ ಕುಟುಂಬವಾದ್ರೂ ನೋಡೋದಕ್ಕೆ ದೊಡ್ಡ ಕುಟುಂಬನೇ ಅಲ್ವಾ? ಎಲ್ಲ ಸರಿ ಆರ್ ಜನ ಇರ್ತೀವಿ, ಎಲ್ರೂ ತಿಂತೀವಿ. ಹೀಗೆ ದಿನಾನು ಸಾರ್ ಮಾಡಿದ್ರೆ ಹೇಗೆ ಅತ್ತೆ? ತಂದೆ ಮಗ ತರುವ ಸಂಪಾದನೆ ಸಾರ್ ಮಾಡೋದಕ್ಕೆ ಸರಿ ಹೋಗುತ್ತೆ ಸೊಸೆ. ಅವರ ಸಂಪಾದನೆ ಏನಾದ್ರೂ ಬೆಳೆದ್ರೆ ನಮ್ಗೆ ಒಳ್ಳೆ ದಿನ ಬರುತ್ತೆ, ನಾವು ಹೊತ್ತಿಗೊಂದು ಅಡಿಗೆ ತಿನ್ಬೋದು. ಅದಲ್ಲ ಅತ್ತೆ, ಮಾವಯ್ಯ ಅವರು ಕೆಲ್ಸಕ್ಕೆ ಹೊರಟೋಗ್ತಾರೆ, ಹಗಲೆಲ್ಲ ಕೆಲ್ಸ ಮಾಡ್ತಾರೆ, ಸ್ವಲ್ಪ ಬಲವಾದ್ರೂ ಇರ್ಬೇಕಲ್ಲ ಅತ್ತೆ. ಆ ಬಲ ಬರ್ಬೇಕು ಅಂದ್ರೆ ನಾವು ಅವರಿಗೆ ಒಳ್ಳೆ ಅನ್ನ ಅಡಿಗೆ ಹಾಕ್ಬೇಕಲ್ಲ. ಹಾಕ್ಬೇಕು ಅಂತ ನನ್ಗೂ ಇದೆ ಕಣೇ, ಆದ್ರೆ ಅದಕ್ಕೆ ಸರಿ ಹೊಂದುವಂತ ಸಂಪಾದನೆ ಕೂಡ ಇರ್ಬೇಕಲ್ಲ. ಆಗ ನಾವು ನಾಲ್ವರು ಕೂತ್ಕೊಂಡು ತಿಂತಾ ಇದೀವಿ, ಇಂಥದ್ರಲ್ಲಿ ನಾವು ಅವರಿಗೆ ಹೇಗೆ ಬಲವಾದ ಅನ್ನ ಹಾಕ್ತೀವಿ, ನೀನೇ ಹೇಳು. ಅದಕ್ಕೆ ಅಲ್ವಾ ಅತ್ತೆ ನಾನು ಹಾಗೆ ಹೋಗಿ ಏನೋ ಒಂದು ಕೆಲಸ ನೋಡ್ಕೋತೀನಿ ಅಂತ ಹೇಳ್ತಾ ಇದ್ದೀನಿ. ನೀವು ಮಾತ್ರ ಹೊರಗೆ ಶಾರದಳಗೆ ಒಂದು ಹೆಸರಿದೆ, ಅವಳ ಸೊಸೆ ಹೊರಗಡೆ ಕೆಲಸ ಮಾಡ್ತಾ ಇದ್ದಾಳೆ ಅಂತ ತಿಳಿದ್ರೆ ಮರ್ಯಾದೆ ಹೋಗುತ್ತೆ ಅಂತ ನನ್ನ ಕೈಕಾಲು ಕಟ್ತಾ ಇದ್ದೀರಾ. ಇನ್ನು ಸರಿ, ಬಾಯಲ್ಲಿ ಬಟ್ಟೆ ಕೂಡ ಇಡ್ತಾ ಇದ್ದೀನಿ ಅಂತ ಗಟ್ಟಿಯಾಗಿ ಅನ್ಬೇಡ್ವೆ, ಗೋಡೆಗಳಿಗೆ ಕಿವಿ ಇರುತ್ತೆ. ಹೀಗೆ ಹಾಗೆ ಈ ಮಾತುಗಳು ಪೊಲೀಸರಿಗೆ ಹೋಯ್ತು ಅಂತ ಗೃಹ ಹಿಂಸೆ ಕೆಳಗೆ ಕೇಸ್ ಹಾಕ್ತಾರೆ. ಟಿವಿಯವರೆಗೆ ಹೋಯ್ತು ಅಂದ್ರೆ ಸೊಸೆಯನ್ನು ಕಿರಾತಕವಾಗಿ ಹಿಂಸಿಸ್ತಾಳೆ ಈ ಕಸಾಯಿ ಅತ್ತೆ ಅಂತ ಪದೇ ಪದೇ ಹಾಕ್ತಾ ಇರ್ತಾರೆ. ಯಾವ ಕೆಲ್ಸಕ್ಕೂ ಹೋಗದೆ ಹೋಗಿ ಏನಾದ್ರೂ ವ್ಯಾಪಾರ ಮಾಡ್ಕೋತೀನಿ ಅತ್ತೆ. ಯಾವ ವ್ಯಾಪಾರ ಮಾಡ್ತೀಯಾ ಮೊದ್ಲು ನಂಗೆ ಹೇಳು, ಅದು ನೀನು ಮಾಡ್ತೀಯೋ ಇಲ್ವೋ ಅಂತ ನಾನ್ ಹೇಳ್ತೀನಿ. ಅದ್ರಲ್ಲಿ ನೀನು ಗೆಲ್ತೀಯೋ ಇಲ್ವೋ ಅಂತ ಕೂಡ ನಾನೇ ಹೇಳ್ತೀನಿ. ಮನೆಯಲ್ಲಿ ಅಡಿಗೆ ಚೆನ್ನಾಗಿರುತ್ತೆ ಅಂತ ನೀವೆಲ್ರೂ ಎಷ್ಟೋ ಮೆಚ್ಕೋತೀರಲ್ವಾ, ಅದಕ್ಕೆ ಒಳ್ಳೆ ಸೆಂಟರ್ ನೋಡ್ಕೊಂಡು ಏನಾದ್ರೂ ಮೀಲ್ಸ್ ಅಂಗಡಿ ಅಂತದ್ದು ಇಡೋಣ ಅಂತ ಅನ್ಕೋತಿದ್ದೀನಿ ಅತ್ತೆ ಎಂದು Anamika ಅನ್ನುತ್ತಿರುವಾಗ ಶಾರದಾ ವ್ಯಂಗ್ಯವಾಗಿ ಹೀಗೆ ಉತ್ತರ ಕೊಡ್ತಾಳೆ. ಬದ್ನೆಕಾಯಿ ಜೊತೆ ಬದ್ನೆಕಾಯಿ ರಸ ಮಾಡೋಕ್ ಬರೋದಿಲ್ಲ ಹೊರತು ಊಟದ ಅಂಗಡಿ ಇಡ್ತಾಳಂತೆ ಎಂದು ಅನ್ನುತ್ತಾಳೆ. ಆಗ ಅನಾಮಿಕಳ ಫ್ರೆಂಡ್ ಮಾಧವಿ ಮನೆಗೆ ಬರ್ತಾ ಇರ್ತಾಳೆ. ಓಹೋ, ಅತ್ತೆ ಸೊಸೆಯರು ತರಕಾರಿ ಗಿಡಗಳ ಹತ್ರ ಇದ್ದೀರಾ ಎನ್ನುತ್ತಾ ಅನಾಮಿಕಳಿಗೆ ಕಾಣಿಸುತ್ತಾಳೆ ಮಾಧವಿ. ಅಷ್ಟೇ, Anamika ಒಂದು ಕ್ಷಣ ಗಾಬರಿ ಆಗ್ತಾಳೆ. ತನ್ನಲ್ಲಿ ತಾನು ಹೀಗನ್ಕೋತಾಳೆ, ಈ ಮಾಧವಿ ಈಗ್ಲೇ ಬರ್ಬೇಕಾ? ಈಗ ಅತ್ತೆ ಮುಂದೆ ದುಡ್ಡು ಕೊಟ್ಲು ಅಂದ್ರೆ ನಾನು ಬುಕ್ಕಾಗೋಗ್ತೀನಿ. ಆದ್ರೆ ಅತ್ತೆ ಮುಂದೆ ದುಡ್ಡು ಕೊಡ್ಬಾರ್ದು ಅಂತ ಹೇಳಿದ ಮಾತು ಇವಳಿಗೆ ನಿಜಕ್ಕೂ ನೆನ್ಪಿದೆಯೋ ಇಲ್ವೋ ಎಂದು ಅಂದುಕೊಳ್ಳುತ್ತಾ ಇರುವಾಗ ಅನಾಮಿಕಳ ಹತ್ತಿರಕ್ಕೆ ಬಂದ ಮಾಧವಿಗೆ ಶಾರದಾ ಕಾಣಿಸುತ್ತಾಳೆ. ಅಮ್ಮೋ, ಅನಾಮಿಕಳ ಜೊತೆ ಅವಳ ಅತ್ತೆ ಶಾರದಾ ಕೂಡ ಇದ್ದಾಳೆ. ಈ ದುಡ್ಡನ್ನ ಅವ್ರಿಗೆ ಕಾಣಿಸಿದ ಹಾಗೆ ಎತ್ತಿಟ್ಕೋಬೇಕು. ಯಾಕೆ ಬಂದೆ ಅಂತಂದ್ರೆ ಏನೋ ಒಂದು ಹೇಳೋಣ ಎಂದು ಅಂದುಕೊಳ್ಳುತ್ತಾ ಇರುವಾಗ ಶಾರದಾ ಅವಳನ್ನು ಗಮನಿಸಿ, ಏನೇ ಮಾಧವಿ ಹೀಗ್ ಬಂದೆ?
ಏನೂ ಇಲ್ಲ ಅತ್ತೆ, ಟೌನ್ ಅಲ್ಲಿ ಬರ್ಗರ್ ಅಂಗಡಿ ಇಟ್ಕೊಂಡು ಮಾರ್ಕೋತಾ ಇದ್ದೀನಲ್ವಾ? ಹೌದೇ? ಆ ಬಾಯಿಂದ ಈ ಬಾಯಿಂದ ಈ ಮಾತನ್ನ ನಾನು ಕೇಳ್ದೆ ಹೊರತು ಅದು ಹೇಗಿದೆ ನಿನ್ನ ಬರ್ಗರ್ ವ್ಯಾಪಾರ? ಪರವಾಗಿಲ್ಲ ಅತ್ತೆ, ಇದುವರೆಗೂ ಚೆನ್ನಾಗಿದೆ. ಸಂತೋಷ. ಮತ್ತೆ ಈಗ ಏನಕ್ಕೆ ಬಂದ ಹಾಗೆ? ಟೌನ್ಗೆ ಹೋಗ್ತಾ ಇದ್ರೆ ನೀವು ಅತ್ತೆ ಸೊಸೆಯರು ಕಾಣಿಸಿದ್ರಿ, ಒಂದ್ಸಲ ನಿಮಗೆ ಕಾಣಿಸಿ ಹೋಗೋಣ ಅಂತ ಹೀಗೆ ಬಂದೆ ಅತ್ತೆ. ಕಾಣಿಸಿದ್ಯಲ್ಲ, ಮತ್ತೆ ಹೋಗು ಎಂದು ಶಾರದಾ ಹೇಳುತ್ತಲೇ ಮಾಧವಿ ಏನು ಮಾತನಾಡದೆ ಅಲ್ಲಿಂದ ಹೊರಟು ಹೋಗುತ್ತಾಳೆ. Anamika ಉಸಿರೆಳೆದುಕೊಳ್ಳುತ್ತಾಳೆ. ಸೊಸೆ, ಒಂದು ಬದ್ನೆಕಾಯಿ ಜೊತೆ ಬದ್ನೆಕಾಯಿ ರಸ ಹೇಗ್ ಮಾಡ್ಬೇಕು ಅಂತ ನಾನ್ ಹೇಳ್ತೀನಿ ಬಾ ಎಂದು ಹೇಳಿ ಅನಾಮಿಕಳನ್ನು ಕರೆದುಕೊಂಡು ಅಲ್ಲಿಂದ ಒಳಗಡೆಗೆ ಹೊರಟು ಹೋಗುತ್ತಾಳೆ. ಸಮಯ ಹಾಗೆ ಕಳೆದು ಹೋಗುತ್ತಾ ಇರುತ್ತದೆ. ಶಾರದಾ ಹೇಳಿದ ಹಾಗೆ ಕಿಚನ್ ಒಳಗೆ ಸೊಸೆ Anamika ಬದ್ನೆಕಾಯಿ ರಸ ಮಾಡ್ತಾಳೆ. ತನ್ನ ಗಂಡ ರಮೇಶನಿಗೆ, ಮಾವಯ್ಯ ಪ್ರಸಾದನಿಗೆ ಲಂಚ್ ಬಾಕ್ಸ್ಗಳನ್ನು ಹಿಡಿದುಕೊಂಡು ಮನೆಯಿಂದ ಹೊರಟ Anamika ಟೌನ್ ನಲ್ಲಿ ಒಂದು ಕಡೆ ಬರ್ಗರ್ ಅಂಗಡಿ ಇಟ್ಟುಕೊಂಡ ಮಾಧವಿ ಹತ್ರ ಬರ್ತಾಳೆ. ಬಂದ್ಯಾ Anamika? ಬಂದೆ ಕಣೆ ಹೊರತು ನಿಂಗೆ ಮನೆ ಹತ್ರ ಬರ್ಬೇಡ ಅಂತ ಎಷ್ಟು ಸಲ ಹೇಳಿರ್ಲಿಲ್ವಾ? ನಿನ್ ಕಷ್ಟ ನಿಂದು, ನನ್ ಕಷ್ಟ ನಂದು. ನಿನ್ ಕಷ್ಟಕ್ಕೆ ಕಾರಣ ನಿನ್ನ ಅತ್ತೆ ಆದ್ರೆ ನನ್ ಕಷ್ಟಕ್ಕೆ ಕಾರಣ ನನ್ನ ಹೆಂಡ ಕುಡುಕ ಗಂಡ. ನೀನು ಬರ್ಗರ್ ಅಂಗಡಿ ಇಟ್ಕೊಳ್ಳೋದಕ್ಕೆ ನಾನು ದುಡ್ಡು ಸಾಲ ಕೊಟ್ಟಿದ್ದೀನಿ ಅಂತ ನಮ್ಮ ಅತ್ತೆಗೆ ಗೊತ್ತಿಲ್ವೇ? ತಿಳಿದ್ರೆ ನನ್ ಪ್ರಾಣ ತೆಗಿತಾಳೆ. ಲಾಭ ಬಂದ ದುಡ್ಡನ್ನ ಮನೆಯಲ್ಲಿ ಇಟ್ಕೊಂಡ್ರೆ ನನ್ನ ಹೆಂಡ್ ಕುಡ್ಕ ಗಂಡ ನೋಡಿದ್ರೆ ಇದ್ಯಾ, ನನ್ನ ಚೆನ್ನಾಗಿ ಹೊಡೆದು ಹೊಡೆದು ದುಡ್ಡೆಲ್ಲ ತಗೊಂಡು ಹೋಗಿ ಕುಡಿತಾನೆ. ಸರಿ ಕಣೆ, ಈಗ ದುಡ್ಡು ನಿನ್ನ ಹತ್ರ ಇದ್ಯಾ? ಏನಾದ್ರೂ ಮನೆಯಲ್ಲಿ ಇಟ್ಟು ಬಂದ್ಯಾ? ನನ್ ಜೊತೆಗೆ ತಗೊಂಬಂದೆ Anamika, ಅಂದ್ರೆ ಕೊಟ್ಬಿಡು ಎಂದು Anamika ಹೇಳುತ್ತಲೇ ಇನ್ನು ಮಾಧವಿಯ ದುಡ್ಡು ತೆಗೆದು ಅನಾಮಿಕಳಿಗೆ ಕೊಡುತ್ತಾಳೆ. Anamika ದುಡ್ಡನ್ನು ತೆಗೆದುಕೊಂಡು, ಮಾಧವಿ, ಮಕ್ಕಳನ್ನ ಕರ್ಕೊಂಡು ಹೋಗಿ ಬರ್ತೀನಲ್ಲ, ಆಗ ನಿನ್ ಜೊತೆ ಮಾತಾಡ್ತೀನಿ ಎಂದು ಅಲ್ಲಿಂದ ಹೊರಟು ಒಂದು ಕರಿ ಪಾಯಿಂಟ್ ಹತ್ರಕ್ಕೆ ಹೋಗ್ತಾಳೆ. ಅಲ್ಲಿ ಚಿಕನ್ ಕರಿ ತಗೋತಾಳೆ. ಇನ್ನು ಅದೇ ಟೌನ್ ನಲ್ಲಿ ಒಂದು ಕಡೆ ಇರುವ ಮೆಕ್ಯಾನಿಕ್ ಶಾಪ್ ಹತ್ರ ಬರ್ತಾಳೆ Anamika. ಮಾವಯ್ಯ, ನಿಮ್ಗೂ ಅವ್ರಿಗೂ ಲಂಚ್ ಬಾಕ್ಸ್ ತಗೊಂಬಂದಿದ್ದೀನಿ. ಈ ದಿನ ಏನ್ ಸಾರು ಮಾಡದೆ ಸೊಸೆ ಎಂದು ಪ್ರಸಾದ್ ಕೇಳುತ್ತಲೇ Anamika ಸ್ವಲ್ಪ ತಡವರಿಸುತ್ತಾ, ಬದ್ನೆಕಾಯಿ ಸಾರು ಮಾಡದೆ ಮಾವಯ್ಯ, ಬದುಕಿ ಹೋದೆ. ನಿನ್ನೆ ಮಾಡಿದ ಬೆಂಡೆಕಾಯಿ ಸಾರು ಮಿಕ್ ಹೋಗಿದೆ ಅಂತ ಮತ್ತೆ ಇವತ್ತು ಅದನ್ನೇ ಬಿಸಿ ಮಾಡಿ ತಗೊಂಬಂದಿಯೇನೋ ಅಂತ ಗಾಬರಿ ಅದೇ ಕಣೆ. ಇಲ್ಲ ಬಿಡಿ ಮಾವಯ್ಯ, ಅತ್ತೆ ಬದ್ನೆಕಾಯಿ ತಗೊಂಬಂದು ಹತ್ರ ನಿಂತ್ಕೊಂಡು ಸಾರು ಮಾಡ್ಸಿದ್ದಾರೆ ಮಾವಯ್ಯ. ಮತ್ತೆ ನೀನು ಬದ್ನೆಕಾಯಿ ಸಾರು ತಗೊಂಬಂದ್ರೆ ನನಗೇನೋ ಚಿಕನ್ ಕರಿ ವಾಸನೆ ಬರ್ತಾ ಇದೆ, ಎಲ್ಲಿಂದಪ್ಪ ಎಂದು ಪ್ರಸಾದ್ ಕೇಳುತ್ತಲೇ Anamika ಸಣ್ಣದಾಗಿ ನಗುತ್ತಾ, ಚಿಕನ್ ಕರಿ ತಗೊಂಬಂದ ಕವರನ್ ನೋಡಿದ್ರಲ್ವಾ? ಇಲ್ಲ ತಾಯಿ, ನಿಜವಾಗಿಯೂ ವಾಸನೆ ಬರ್ತಾ ಇದೆ.
ದಿನವೂ ಸಾರಿನಿಂದ ಮೂರ್ ಹೊತ್ತು ಏನ್ ತಿಂತೀರ ಮಾವಯ್ಯ ನೀವು? ಅದಕ್ಕೆ ನಿಮಗಾಗಿ ಅಂತ ಚಿಕನ್ ಕರಿ ತಗೊಂಬಂದೆ, ನೀವಿಬ್ಬರು ಹೊಟ್ಟೆ ತುಂಬಾ ತಿಂದ್ಬಿಡಿ ಎಂದು ಹೇಳುತ್ತಾ ಇರುವಾಗ ರಮೇಶ್ ಆಗಲೇ ಅವರ ಹತ್ರಕ್ಕೆ ಬರ್ತಾನೆ. Anamika ಹೇಳಿದ್ದೆಲ್ಲ ಕೇಳ್ತಾನೆ. ಅದು ಸರಿ Anamika, ನಿನ್ನ ಹತ್ರ ದುಡ್ಡೆಲ್ಲಿಂದು? ಅವಾಗವಾಗ ನಮ್ಮ ಅಮ್ಮ ಅವರು ನನಗಾಗಿ ಮಕ್ಕಳಿಗಾಗಿ ಕೊಟ್ಟ ದುಡ್ಡನ್ನ ಖರ್ಚು ಮಾಡದೆ ಉಳಿತಾಯ ಮಾಡದೆ ಹತ್ತು ಸಾವಿರ ರೂಪಾಯಿ ಆಗಿತ್ತು. ಆ ದುಡ್ಡನ್ನ ಮಾಧವಿಗೆ ಕೊಟ್ಟೆ ಅಲ್ಲ, ಬರ್ಗರ್ ಅಂಗಡಿ ಇಟ್ಕೋತೀನಿ ಅಂತ ನಿಮ್ಗೆ ಹೇಳಿದ್ಲು ಅಲ್ವಾ? ಹಾ, ನೆನ್ಪಿಗೆ ಬಂತು Anamika, ನಾನು ಮರ್ತೋದೆ ಬಿಟ್ಟು. ಅಮ್ಮ ಸೊಸೆ, ನಿನ್ ಹತ್ರ ಇರೋ ದುಡ್ಡಿನಿಂದ ನೀನು ಕೂಡ ಒಂದು ಬರ್ಗರ್ ಅಂಗಡಿಯನ್ನು ಇಟ್ಕೋಬಹುದಲ್ಲ. ನನಗ್ ಕೂಡ ಇಡ್ಬೇಕು ಅಂತಾನೆ ಇದೆ ಮಾವಯ್ಯ, ಆದ್ರೆ ಅತ್ತೆನೆ ತನ್ನ ಮರ್ಯಾದೆ ಹೋಗುತ್ತೆ ಅಂತ ನನ್ನನ್ನು ಎಲ್ಲಿಗೂ ಹೋಗ್ಲಿಕ್ ಬಿಡದೆ ಮನೆಯಲ್ಲೇ ಇರು ಅಂತ ಹೇಳ್ತಾಳೆ ಮಾವಯ್ಯ. ನಾನು ನಿಮ್ಮ ಅತ್ತೆ ಹತ್ರ ಮಾತಾಡ್ತೀನಿ ಕಣೆ ಸೊಸೆ, ನೀನು ಬರ್ಗರ್ ಅಂಗಡಿ ಇಟ್ಕೊಳ್ಳೋದಕ್ಕೆ ಸಿದ್ಧವಾಗಿರು ಎಂದು ಹೇಳುತ್ತಲೇ Anamika ಸಂತೋಷ ಪಡುತ್ತಾಳೆ. ಸರಿ ಬಿಡಿ ಮಾವಯ್ಯ, ನಾನು ಚಿಕನ್ ಕರಿ ತಗೊಂಬಂದಿದ್ದೀನಲ್ಲ, ನೀವಿಬ್ಬರು ಹೊಟ್ಟೆ ತುಂಬಾ ತಿಂದ್ಬಿಡಿ, ನಾನು ಮನೆಗೆ ಹೋಗ್ತೀನಿ. ಇಲ್ಲ ಅಂದ್ರೆ ಅತ್ತೆ ಫೋನ್ ಮಾಡಿ ಎಲ್ಲಿದ್ಯಾ ಅಂತ, ಇಷ್ಟು ಹೊತ್ತು ಏನ್ ಮಾಡ್ತಾ ಇದ್ಯಾ ಅಂತ ಚುಚ್ಚಿ ಚುಚ್ಚಿ ಕೇಳ್ತಾಳೆ. ಸರಿ Anamika, ನೀನ್ ಹೋಗು, ಸಾಯಂಕಾಲ ಮಕ್ಕಳನ್ ಕೂಡ ಕರ್ಕೊಂಡು ಹೋಗು. ಸರಿ ಕಣ್ರಿ ಎಂದು ಹೇಳಿ Anamika ಅಲ್ಲಿಂದ ಹೊರಟು ಹೋಗುತ್ತಾಳೆ. ಹಾಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಒಂದು ದಿನ ಪ್ರಸಾದ್ ತಂದೆ ಮಕ್ಕಳ ಸಂಬಳದ ದುಡ್ಡು ಅಂತ ಬಹಳ ಕಡಿಮೆ ದುಡ್ಡು ಕೊಡ್ತಾನೆ. ಇಷ್ಟು ಕಡಿಮೆ ಸಂಬಳ ಕೊಟ್ರೆ ಹೇಗೆ ಕುಟುಂಬ ನಡೆಸ್ಬೇಕು ರೀ? ಜ್ವರ ಬಂದು ಮನೆ ಹತ್ರನೇ ಇದ್ದೆ ಅಲ್ವಾ, ಆಗ ಕೂಡ ಕೆಲ್ಸಕ್ಕೆ ಹೋಗಿ ಸತ್ತು ಹೋದ್ರೆ ಚೆನ್ನಾಗಿರುತ್ತೆ ಶಾರದಾ. ಅಯ್ಯೋ ಅದೇನ್ ಮಾತು ರೀ, ಮತ್ತೆ ಇಲ್ಲ ಅಂದ್ರೇನು? ಇಬ್ಬರ ಮೇಲೆ ಇಷ್ಟು ದೊಡ್ಡ ಸಂಸಾರ ಹೇಗೆ ನಡಿಬೇಕು? ನಿನಗೂ ಸೊಸೆಗೆ ಕೈಕಾಲು ಚೆನ್ನಾಗೇ ಇದೆಯಲ್ಲ. ಒಬ್ರು ಮನೆ ಕೆಲಸ, ಇನ್ನೊಬ್ರು ಅಡಿಗೆ ಕೆಲಸ ಮಾಡ್ಕೊಂಡು ಯಾವ್ದಾದ್ರು ಕೆಲ್ಸಕ್ಕೆ ಹೋದ್ರೆ ದುಡ್ಡು ಬರುತ್ತಲ್ಲ. ಕೆಲ್ಸ ಮಾಡೋದು ಕಷ್ಟವಾಗಿದ್ರೆ ಏನಮ್ಮ ಸೊಸೆ, ನಿನ್ನ ಫ್ರೆಂಡ್ ಮಾಧವಿ ಮಾಡ್ತಾ ಇರೋ ಹಾಗೆ ಯಾವ್ದೋ ಬರ್ಗರ್ ವ್ಯಾಪಾರನೋ ಪಿಜ್ಜಾ ವ್ಯಾಪಾರನೋ ನೀನು ಕೂಡ ಇಟ್ಕೋಬಹುದಲ್ಲ ಎಂದು ಹೇಳುತ್ತಿದ್ದ ಹಾಗೆ Anamika ಭಯಪಡುವ ಹಾಗೆ ಹೀಗನ್ನುತ್ತಾಳೆ. ಅದು ಮಾವಯ್ಯ, ಮಾರ್ಕೋಬಹುದು, ಆದ್ರೆ ಅತ್ತೆ ಎಂದು ಅನ್ನುತ್ತಾ ಇದ್ದರೆ ಇನ್ನು ಮಾತಿನ ಮಧ್ಯದಲ್ಲಿ ಶಾರದ ಸೇರ್ಕೊಂಡು ಹೀಗಂತಾಳೆ. ಈಗ ಹೇಳಿದ್ರಲ್ಲ ರೀ, ನಾಳೆಯಿಂದ ನಾನು ಸೊಸೆ ಏನ್ ಮಾಡ್ಬೇಕೋ ಆಲೋಚಿಸ್ತೀವಿ. ಇದರಲ್ಲಿ ಆಲೋಚನೆ ಮಾಡಿದ ವಿಷಯವೇನೂ ಇಲ್ಲ. ಸೊಸೆ ಬರ್ಗರ್ ಮಾಡಿ ಮಾರ್ತಾಳೆ, ನೀನು ಸಹಾಯವಾಗಿ ಹೋದ್ರೆ ಹೋಗು, ಇಲ್ಲ ಅಂದ್ರೆ ಮಕ್ಕಳನ್ನ ನೋಡ್ಕೊಂಡು ಮನೆ ಹತ್ರನೇ ಮನೆ ಕೆಲಸ ಮಾಡ್ಕೊಂಡಿರು. ಏನ್ ಮಾಡ್ತೀಯಾ? ಮನೆ ಹತ್ರ ಇದ್ದು ಮಕ್ಕಳನ್ನ ನೋಡ್ಕೋತೇನ್ರಿ. ಬಡ ಸೊಸೆ Anamika ಟೌನ್ ಹೋಗಿ ಬರ್ಗರ್ ಮಾರ್ಕೊಂಡ್ ಬರ್ತಾಳೆ. ನೋಡಮ್ಮ ಸೊಸೆ, ದಿನವೂ ನೀನು ಬರ್ಗರ್ ಮಾರಿ ಬಂದ ದುಡ್ಡಿನ ಲೆಕ್ಕನ ನನ್ಗೆ ಹೇಳ್ಬೇಕು. ನಿನ್ನ ಅತ್ತೆಗಾಗ್ಲಿ ನಿನ್ ಗಂಡಂಗಾಗ್ಲಿ ಹೇಳ್ಬೇಕಾದ ಅಗತ್ಯವಿಲ್ಲ. ಹಾಗೆ ಮಾವಯ್ಯ ಎಂದು ಹೇಳುತ್ತಲೇ ರಮೇಶ್ನನ್ನು ಕರೆದುಕೊಂಡು ಕೆಲಸಕ್ಕೆ ಹೊರಟು ಹೋಗುತ್ತಾನೆ ಪ್ರಸಾದ್. ಇನ್ನು ಆ ದಿನದಿಂದ ಶಾರದಾ ಮಕ್ಕಳು ಹರೀಶ್ ಭವ್ಯರನ್ನು ನೋಡಿಕೊಳ್ಳುತ್ತಾ ಇರ್ತಾಳೆ. ಬಡ ಸೊಸೆ Anamika ಮನೆ ಕೆಲಸ ಅಡುಗೆ ಕೆಲಸ ಮಾಡಿಕೊಳ್ಳುತ್ತಲೇ ಸಾಯಂಕಾಲ ನಾಲ್ಕು ಗಂಟೆಯಿಂದ ಬರ್ಗರ್ ಮಾರ್ತಾ ಇರ್ತಾಳೆ.
ಹಾಗೆ ಬರ್ಗರ್ ಮಾರಿಕೊಂಡು ಬಂದ ದುಡ್ಡನ್ನು ಪ್ರಸಾದನ್ಗೆ ಕೊಡ್ತಾ ಇರ್ತಾಳೆ. ಇನ್ನು ಇದೆಲ್ಲ ನೋಡುತ್ತಿರುವ ಶಾರದಾ ಏನು ಮಾತನಾಡದೇ ಇರ್ತಾಳೆ. ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಬಡ ಸೊಸೆ Anamika ಇಟ್ಟ ಬರ್ಗರ್ ವ್ಯಾಪಾರ ತುಂಬಾ ಚೆನ್ನಾಗಿ ಸಾಗುತ್ತಾ ಇರುತ್ತೆ. Anamika ಹೊಸದಾಗಿ ಆಲೋಚಿಸುತ್ತಾ ಮಾರ್ಕೆಟ್ ಅಲ್ಲಿ ಸಿಗುವ ಸಾಧಾರಣ ಬರ್ಗರ್ಗಿಂತ ಹೊಸದಾಗಿ ಅನೇಕ ತರಹದ ಬರ್ಗರ್ಗಳನ್ನು ತಯಾರು ಮಾಡಿ ಮಾರುತ್ತಾ ಅತಿ ಕಡಿಮೆ ಸಮಯದಲ್ಲಿಯೇ Anamika ಬರ್ಗರ್ ಅದ್ಭುತವಾಗಿ ತಯಾರು ಮಾಡ್ತಾಳೆ ಅಂತ Anamika ಮಾರುವ ಬರ್ಗರ್ಗಳು ಬಹಳ ಟೇಸ್ಟಿಯಾಗಿ ಇರುತ್ತೆ ಅನ್ನುವ ಹೆಸರು ಆ ಸುತ್ತಮುತ್ತಲೂ ಮಾರ್ದನಿಸಿ ಹೋಗುತ್ತದೆ. ಆದ್ದರಿಂದ ಅನಾಮಿಕಳಿಗೆ ಒಳ್ಳೆ ಹೆಸರಿನ ಜೊತೆ ಸಂಪಾದನೆ ಕೂಡ ವಿಪರೀತವಾಗಿ ಬೆಳೆಯುತ್ತದೆ. ಅಲ್ಲಿಯವರೆಗೂ ತಂದೆ ಮಗನ ಸಂಪಾದನೆಯ ಮೇಲೆ ಆಧಾರಪಟ್ಟ ಆ ಕುಟುಂಬ ಈಗ ಅನಾಮಿಕಳ ಸಂಪಾದನೆ ಕೂಡ ಜೊತೆಯಾದ ಹೊತ್ತಿಗೆ ಬಹಳ ಸಂತೋಷದಿಂದ ಜೀವಿಸುತ್ತಾ ಇರುತ್ತಾರೆ. ಬೇಸಿಗೆ ಕಾಲ ಹಾಗೆ ಹೋಗುತ್ತಲೇ ಹೀಗೆ ಮಳೆಗಾಲ ಶುರುವಾಗುತ್ತದೆ. ಆವಾಗವಾಗ ಬೀಳುತ್ತಿರುವ ಮಳೆಯಿಂದ ಕೆರೆಗಳು, ಕುಂಡಿಗಳು ತುಂಬಿ ಹೋಗಿರುತ್ತದೆ. ರೈತರ ಕುಟುಂಬಗಳು ಹಚ್ಚನೆಯ ಬೆಳೆಯನ್ನು ಹಾಕಿಕೊಂಡು ಸಂತೋಷ ಪಡುತ್ತಾ ಇರ್ತಾರೆ. ರೈತ ಪ್ರಸಾದ್ ಕೋಲನ್ನು ಹಿಡಿದುಕೊಂಡು ನಿಂತುಕೊಂಡು ಕೊಯ್ಲಿಗೆ ಸಿದ್ಧವಾದ ಧಾನ್ಯದ ಬೆಳೆಯನ್ನು ನೋಡುತ್ತಾ ಸಂತೋಷ ಪಡುತ್ತಾ ಇರ್ತಾನೆ. ತನ್ನಲ್ಲಿ ತಾನು ಹೀಗಂದ್ಕೋತಾನೆ, ಸರಿಯಾದ ಸಮಯದಲ್ಲಿ ಮಳೆ ಬಿದ್ದು ಚೆನ್ನಾಗಿರುವ ಬೆಳೆ ಬೆಳೀತಾ ಇದೆ. ಈ ಬೆಳೆ ಜೊತೆ ರೈತರ ಕಣ್ಣಲ್ಲಿ ದೀಪಗಳ ಬೆಳಕು ತುಂಬಿ ಹೋಗ್ತಾ ಇದೆ. ಅವರ ಕುಟುಂಬಗಳಲ್ಲಿ ಕೋಟಿ ಆಸೆಗಳ ಕಾಂತಿ ವಿಕಸಿಸುತ್ತಾ ಇದೆ. ವರುಣದೇವ, ನಮ್ಮ ರೈತರ ಕುಟುಂಬವೆಲ್ಲ ನಿನಗೆ ಋಣ ಪಟ್ಟಿರ್ತೀವಯ್ಯ. ನಮ್ಮ ರೈತರ ಮೇಲೆ ನಿನ್ನ ಕರುಣೆ ಹೀಗೆ ತೋರಿಸ್ತಾ ಇರಯ್ಯ ಎಂದು ಅಂದುಕೊಳ್ಳುತ್ತಾ ಇರುವಾಗ ಆಗಲೇ ಅವನ ಹತ್ತಿರಕ್ಕೆ ಸೊಸೆ Anamika ಬರುತ್ತಾಳೆ. ಮಾವಯ್ಯ, ಹೊಲನ ಪಕ್ಷಿಗಳು, ಹುಳುಗಳು, ಇಲಿಗಳು ನಾಶ ಮಾಡದೇ ಇರೋ ಹಾಗೆ ನಾನ್ ನೋಡ್ತಾ ಇರ್ತೀನಿ, ನೀವು ಹೋಗಿ ಅನ್ನ ತಿಂದ್ಬಿಡಿ. ನೀನ್ ಬೇಡ ಕಣಮ್ಮ ಸೊಸೆ, ಮಗ ಬರುವವರೆಗೂ ನಾನೇ ನೋಡ್ಕೋತೀನಿ ಬಿಡು, ನೀನ್ ಮನೆಗ್ ಹೋಗು. ಅತ್ತೆ ಕೂಡ ಬಂದಿದ್ದಾರೆ ಮಾವಯ್ಯ, ಅಲ್ಲ್ ನೋಡಿ ಆ ಮರದ ಹತ್ರ ಇದ್ದಾರೆ. ಅನ್ನ ನಿಮ್ಗಿಷ್ಟವಾದ ಕೋಳಿ ಕರಿ ಮಾಡ್ಕೊಂಡು ಎಷ್ಟೋ ಪ್ರೇಮದಿಂದ ಅತ್ತೆ ತಗೊಂಬಂದಿದ್ದಾರೆ, ಹೋಗಿ ಹೋಗಿ ತಿಂದ್ಬಿಡಿ, ಇಲ್ಲ ಅಂದ್ರೆ ಅತ್ತೆಗೆ ಕೋಪ ಬರುತ್ತೆ, ಅವತಾರ್ ತ್ರೀ ನಮ್ಮನೆಯಲ್ಲೇ ಶುರುವಾಗತ್ತೆ. ಅಮ್ಮ ಬೇಡ ಸೊಸೆ, ಅಷ್ಟು ದೂರ ಬೇಡ ಬಿಡು, ನಾನೇ ಮರದ ಹತ್ರಕ್ಕೆ ಹೋಗ್ತೀನಿ, ನೀನು ಸ್ವಲ್ಪ ಜಾಗೃತಿಯಾಗಿ ನೋಡ್ತಾ ಇರಮ್ಮ. ಗದ್ದೆಗಳ ಸಂಧಿಲಿ ಇಲಿಗಳು ಕಂಡ್ರೆ ಅವುಗಳ ಹಿಂದೆ ಮಾತ್ರ ಓಡ್ಬೇಡಮ್ಮ, ಜಾಗೃತಿಯಾಗಿರು, ಕಾಲ್ ಜಾರಿ ಹೊಲದಲ್ಲಿ ಬೀಳ್ತೀಯ. ನನ್ಗೇನಾಗಲ್ಲ ಮಾವಯ್ಯ, ನಾನಂತ ಇರೋದು ನಿನ್ ಬಗ್ಗೆ ಅಲ್ಲಮ್ಮ, ಬೆಳೆ ಬಗ್ಗೆ ಎಂದು ಪ್ರಸಾದ್ ನಗುತ್ತಾ ಹೇಳುತ್ತಾನೆ. ಮಾವಯ್ಯ ಎಂದು Anamika ಕೂಡ ನಗುತ್ತಾ ಅನ್ನುತ್ತಾಳೆ. ಮರದ ಹತ್ತಿರವಿರುವ ಶಾರದಾ ನಗುತ್ತಿರುವ ಪ್ರಸಾದನನ್ನು ನೋಡಿ ಗಟ್ಟಿಯಾಗಿ ಕೇಕೆ ಹಾಕುತ್ತಾಳೆ. ಓ ಸೊಸೆ, ನಿಮ್ಮ ಮಾವಿನ ಈ ಕಡೆ ಕಳ್ಸೆ, ಅನ್ನ ತಿಂತಾನೆ.
ನಾನು ಅಲ್ಲಿ ಹಾಲು ಕೊಡುವ ಹಸುವಿಗೆ ಹಸಿರಿನ ಹುಲ್ಲು ಕೊಯ್ಬೇಕು ಎಂದು ಶಾರದಾ ಅರಚುತ್ತಾಳೆ. ಕಳಿಸ್ತಾ ಇದ್ದೀನಿ ಅತ್ತೆ ಎಂದು Anamika ಉತ್ತರ ಕೊಡುತ್ತಾಳೆ. ಜಾಗ್ರತೆ ಅಮ್ಮ ತಾಯಿ, ನಾನು ತಿಂದ್ಬಿಟ್ಟು ಬರ್ತೀನಿ ಎಂದು ಪ್ರಸಾದ್ ಅಲ್ಲಿಂದ ಹೊರಟು ಹೋಗುತ್ತಾನೆ. Anamika ಕೋಲು ಹಿಡಿದುಕೊಂಡು ಹೊಲವನ್ನು ನೋಡಿಕೊಳ್ಳುತ್ತಾ ಹೊಲದ ದಡದ ಮೇಲೆ ನಡೆದುಕೊಂಡು ಹೋಗ್ತಾ ಇರ್ತಾಳೆ. ಪ್ರಸಾದ್ ಶಾರದಳ ಹತ್ರಕ್ಕೆ ಬರ್ತಾನೆ. ಮರದ ಕೆಳಗೆ ಕೂತ್ಕೋತಾನೆ. ಏನಂತಾಳೆ ರೀ ಮಗಳಂತಹ ನಮ್ಮ ಸೊಸೆ Anamika? ಮಾವಯ್ಯ, ನೀವು ಹೋಗಿ ಅನ್ನ ತಿಂದು ಬನ್ನಿ, ಹೊಲದಲ್ಲಿ ಪ್ರಾಣಿ ಪಕ್ಷಿಗಳು ಬರದ ಹಾಗೆ ನಾನು ನೋಡ್ಕೋತೀನಿ ಅಂತಂದ್ಲು. ನಿಜವಾಗಿ ನಮ್ ಸೊಸೆದು ತಾಯಿ ಮನಸ್ಸಲ್ವೇನ್ರಿ? ಹೌದು ಶಾರದಾ, ನಿಜವಾಗಿ ತಾಯಿ ಮನಸ್ಸೇ. ಒಬ್ಬರ ನಂತರ ಒಬ್ಬರಿಗೆ ಮನೆಯಲ್ಲಿ ವಿಷಮ ಜ್ವರ ಬಂದಾಗ ತಿಂದಿದ್ದು ತಿಂದ ಹಾಗೆ ವಾಂತಿ ಮಾಡ್ಕೋತಾ ಇದ್ರೆ ಸ್ವಲ್ಪವೂ ಸಂಕೋಚಿಸದೆ ಕೋಪ ತರಿಸ್ಕೊಳ್ಳದೆ ಎಷ್ಟೋ ಸಹನೆಯಿಂದ ಸಮಾಧಾನದಿಂದ ನಮ್ಮನ್ನ ನೋಡ್ಕೊಂಡ್ಲು, ನಮ್ಮನ್ನ ಕಣ್ಣಿನ ರೆಪ್ಪೆ ಹಾಗೆ ಕಾಪಾಡ್ಕೊಂಡ್ಲು. ಹೌದು ರೀ, ಆ ವಿಷಯದಲ್ಲಿ ಮಾತ್ರ ಬೇರೆ ಯಾರು ನಮ್ಮ ಮನೆಗೆ ಸೊಸೆಯಾಗಿ ಬಂದ್ರು ನಮ್ಮನ್ನ ಅಷ್ಟೊಂದು ಚೆನ್ನಾಗಿ ನೋಡ್ಕೊಳ್ಳೋದಿಲ್ಲ. ಅದ್ರಲ್ಲೂ ನನ್ನ ಸೋದರ ಸೊಸೆ ಅಂತೂ ಮತ್ತೆ ದಾರುಣವಾಗಿ ಮಾಡ್ತಾ ಇದ್ಲು. ಏನ್ ನಡೆದ್ರು ಎಲ್ಲ ನಮ್ಮ ಒಳ್ಳೇದಕ್ಕೆ ಅಂದ್ಕೋಬೇಕು ಶಾರದಾ. ಹೌದು ರೀ. ಶಾರದಾ, ನೀನು ಹಸುವಿನ ಹತ್ರ ಹೋಗಿ ಮಗ ರಮೇಶ್ನನ್ನು ಬಾ ಅಂತ ಕಳ್ಸು. ಮಗ ಸೊಸೆ ತಿಂದ ಮೇಲೆ ಹಸುವಿನ ಹತ್ರ ಬರ್ತಾರೆ, ಆಮೇಲೆ ನೀನ್ ಹೋಗಿ ಹಸಿರು ಹುಲ್ಲು ಕೊಯ್ಬೋದು. ಹಾಗೆ ರೀ, ನಾನು ಈಗ್ಲೇ ಹೋಗ್ತೀನಿ, ನೀವು ಜಾಗೃತಿಯಾಗಿ ತಿಂತಾ ಇರಿ ಎಂದು ಹೇಳಿ ಶಾರದಾ ಅಲ್ಲಿಂದ ಹೊರಡುತ್ತಾಳೆ. ಕೆರೆಯ ದಡದ ಮೇಲೆ ಹಸುರಿನ ಹುಲ್ಲಿನ ಹತ್ತಿರ ಎರಡು ಚೆನ್ನಾಗಿರುವ ಹಸುಗಳನ್ನ ನೋಡ್ತಾ ಇರ್ತಾನೆ. ಆ ಎರಡು ಹಸುಗಳು ಮೇಯುತ್ತಾ ಇರುತ್ತವೆ. ಗಂಗಾ, ಯಮುನಾ, ಬೇಕಾದಷ್ಟು ಹಸಿರು ಹುಲ್ಲಿದೆ, ಹೊಟ್ಟೆ ತುಂಬಾ ತಿಂದ್ಬಿಡಿ. ಎಷ್ಟು ಹೊತ್ತು ಬೇಕು ಅಂದ್ರು ಅಷ್ಟು ಹೊತ್ತು ಇಲ್ಲೇ ಇರಿ, ಏನಂತೀರಾ ಎಂದು ರಮೇಶ್ ಅನ್ನುತ್ತಲೇ ಎರಡು ಹಸುಗಳು ತಲೆಯನ್ನು ಮೇಲಕ್ಕೆತ್ತಿ ಅರಚುತ್ತವೆ. ಆ ಅರಚಾಟವನ್ನು ಹಾಗೆ ಹೇಳಿದ ಹಾಗೆ ಅರ್ಥ ಮಾಡಿಕೊಳ್ಳುತ್ತಾನೆ ರಮೇಶ್. ಇಷ್ಟರಲ್ಲೇ ರಮೇಶನ ಹತ್ತಿರ ಶಾರದ ಬರುತ್ತಾಳೆ. ಮಗು ರಮೇಶು, ನೀನು ಕೂಡ ಹೋಗಿ ಅನ್ನ ತಿಂದ್ಬಿಡು, ನಾನು ಈ ಹಸುವಿನ ಹತ್ರ ಇರ್ತೀನಿ. ಅಮ್ಮ, ಅಪ್ಪ ಅನ್ನ ತಿಂತಾ ಇದ್ದಾರ? ಹೌದು ಮಗನೇ, ನೀನು ಕೂಡ ಹೋಗು, ಹೋಗಿ ಅಪ್ಪ ನೀನು ಇಬ್ರು ತಿಂದ್ಬಿಡಿ. ಹಾಗೆ ಅಮ್ಮ ಎಂದು ಹೇಳಿ ರಮೇಶ್ ಅಲ್ಲಿಂದ ಹೊರಟು ಮರದ ಹತ್ತಿರ ಅನ್ನ ತಿನ್ನುತ್ತಿರುವ ಪ್ರಸಾದನ ಹತ್ತಿರಕ್ಕೆ ಬರುತ್ತಾನೆ. ಇಬ್ಬರು ಮಾತನಾಡಿಕೊಳ್ಳುತ್ತಾ ಅನ್ನ ತಿಂತಾ ಇರ್ತಾರೆ. ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಒಂದು ದಿನ ವಾತಾವರಣವೆಲ್ಲ ತಣ್ಣಗಾಗಿರುತ್ತೆ, ಗಾಳಿ ಬೀಸುತ್ತಾ ಇರುತ್ತದೆ, ಆಕಾಶದಲ್ಲಿ ಕಪ್ಪನೆಯ ಮೇಘಗಳು ತುಂಬಿಕೊಳ್ಳುತ್ತದೆ. ಪರಿಸ್ಥಿತಿ ನೋಡ್ತಾ ಇದ್ರೆ ಯಾವ ಕ್ಷಣದಲ್ಲಾದ್ರೂ ಮಳೆ ಬರುವ ಹಾಗಿದೆ. ರೈತರು ತಮ್ಮ ತಮ್ಮ ಹೊಲದಲ್ಲಿ ಧಾನ್ಯ ತುಂಬಿದ ಚೀಲಗಳ ಹತ್ರ ನಿಂತ್ಕೊಂಡು ಗಾಬರಿಯಾಗ್ತಾ ಇರ್ತಾರೆ, ಎದುರು ನೋಡ್ತಾ ಇರ್ತಾರೆ. ಆ ಸಾಹುಕಾರ ಯಾವಾಗ ಬರ್ತಾನೋ ಗೋಪಯ್ಯ, ನೋಡ್ತಾ ಇದ್ರೆ ಭಾರಿ ಮಳೆ ಬರೋ ಹಾಗಿದೆ. ನನಗೂ ಅದೇ ಭಯವಾಗಿದೆ ಕಣೋ, ಇದ್ದಕ್ಕಿದ್ದ ಹಾಗೆ ಮಳೆ ಬಂದ್ರೆ ಹೇಗೆ ಹೇಳು? ಈ ಸಾಹುಕಾರನ ಬಗ್ಗೆ ನನಗ್ ಮಾತ್ರ ಏನ್ ಗೊತ್ತು? ನೆನ್ನೆ ರಾತ್ರಿ ಹೋಗಿ ಭೇಟಿಯಾಗಿ ಕೂಡ ಹೇಳ್ದೆ ಅಲ್ಲ, ಹೊಲದ ಹತ್ರ ಬರ್ತೀನಿ ಅಂತ ಹೇಳ್ದ, ಇನ್ನೂ ಬಂದಿಲ್ಲ. ಅವನು ಬರುವವರೆಗೂ ಎದುರು ನೋಡೋದು ಬಿಟ್ಟು ನಾವು ಮಾಡೋದೇನೂ ಇಲ್ಲ.
ಅದು ಕೂಡ ನಿಜವೇ ಕಣೋ ಗೋಪಯ್ಯ ಎಂದು ಅವರಿಬ್ಬರು ಮಾತನಾಡಿಕೊಳ್ಳುತ್ತಾ ಇರ್ತಾರೆ. ಪ್ರಸಾದ್, ರಮೇಶ್, ಶಾರದಾ ತಮ್ಮ ಹೊಲದಲ್ಲಿರುವ ಧಾನ್ಯದ ಚೀಲಗಳ ಹತ್ರ ಇರ್ತಾರೆ. ಮಗು ರಮೇಶು, ಮನೆಗೆ ಹೋಗಿ ಮಳೆ ಬಿದ್ರೆ ಒದ್ದೆಯಾಗದೆ ಹಾಗೆ ಇರುವ ದೊಡ್ಡ ಪ್ಲಾಸ್ಟಿಕ್ ಕವರ್ ತಗೊಂಬರ್ತೀಯಾ? ಏನಪ್ಪಾ ತಗೊಂಬರ್ಲಾ? ತಗೊಂಬಂದ್ರೆ ಚೆನ್ನಾಗಿರುತ್ತೆ ಮಗನೇ, ಆದ್ರೆ ನೀನ್ ಆ ಕಡೆ ಹೋಗ್ತಲೇ ಈ ಕಡೆ ಮಳೆ ಬಂದ್ರೆ ತೊಂದ್ರೆ ಆಗಲ್ವಾ? ಈಗ್ಲೇ ಮಳೆ ಬರೋ ಹಾಗೆ ಅನಿಸ್ತಾ ಇಲ್ಲ ಕಣೋ ಎಂದು ಮಾತನಾಡಿಕೊಳ್ಳುತ್ತಾ ಇದ್ದರೆ ಮಕ್ಕಳು ಹರೀಶ್ ಭವ್ಯರು ಕೆರೆಯಲ್ಲಿ ಈಜು ಹೊಡಿತಾ ಇರ್ತಾರೆ. ಸೊಸೆ Anamika ಮಾತ್ರ ಆ ಕೆರೆಯ ಪಕ್ಕದಲ್ಲಿರುವ ಬಿದಿರು ಬೊಂಬುಗಳನ್ನು ಕಡಿದು ಬಿದಿರು ಬೊಂಬುಗಳಿಂದ ಒಂದು ತೆಪ್ಪವನ್ನು ಕಟ್ಟಿ ಕೆರೆ ಹತ್ರ ಇಡುತ್ತಾಳೆ. ಮಕ್ಕಳನ್ನು ನೋಡುತ್ತಾ ಹೀಗಂತಾಳೆ, ಮಕ್ಕಳೇ, ಈ ದಿನ ಈಜು ಹೊಡೆದಿದ್ದು ಸಾಕು, ಇನ್ನು ಬನ್ನಿ ಮನೆಗೆ ಹೋಗ್ಬೇಕು. ಅಬ್ಬಾ ಅಮ್ಮ, ಸ್ವಲ್ಪ ಹೊತ್ತು ಈಜು ಹೊಡಿತೀವಮ್ಮ. ಹೌದು ಮಮ್ಮಿ, ಸ್ವಲ್ಪ ಹೊತ್ತು ಈಜು ಹೊಡೆದು ಬರ್ತೀವಿ. ಈಗ್ಲೇ ಬಹಳ ಹೊತ್ತಿನಿಂದ ಈಜು ಹೊಡಿತಾ ಇದ್ದೀರಾ, ಇಬ್ಬರಿಗೂ ಶೀತವಾಗುತ್ತೆ, ನನ್ ಮಾತ್ ಕೇಳಿ ಹೊರಗ್ ಬನ್ನಿ ಅಮ್ಮ ಎಂದು ಹೇಳುತ್ತಲೇ ಮಕ್ಕಳು ಹರೀಶ್ ಭವ್ಯರು ದಡಕ್ಕೆ ಬರುತ್ತಾರೆ. ಅವರನ್ನು ಕರೆದುಕೊಂಡು ಧಾನ್ಯದ ಚೀಲದ ಹತ್ತಿರ ಬರ್ತಾಳೆ Anamika. ಧಾನ್ಯದ ಚೀಲದ ಹತ್ತಿರ ಪ್ರಸಾದ್, ರಮೇಶ್, ಶಾರದಾ ಕೂತ್ಕೊಂಡಿರ್ತಾರೆ. ತಮ್ಮ ಹತ್ತಿರ ಬಂದ ಮಕ್ಕಳನ್ನು ನೋಡಿ, ಏನು ಅಂದ್ರೆ ನಾನು ಸೊಸೆ ಮಕ್ಕಳನ್ನು ಕರ್ಕೊಂಡು ಮನೆಗೆ ಹೋಗ್ತೀವಿ, ನೀವು ಮಗ ಸಾಹುಕಾರ ಬಂದ್ಮೇಲೆ ಧಾನ್ಯವೆಲ್ಲ ಗಾಡಿಗೆ ಹಾಕ್ಬಿಟ್ಟು ಬನ್ನಿ. ಹಾಗೆ ಶಾರದಾ, ಜಾಗೃತಿಯಾಗಿ ಹೋಗಿ ಎಂದು ಹೇಳುತ್ತಾ ಇರುವಾಗ ಗುಡುಗು ಸಿಡಿಲುಗಳು ಶುರುವಾಗುತ್ತದೆ. ಮಳೆ ಬರಲಿಕ್ಕೆ ಶುರುವಾಗುತ್ತೆ. ರೈತರ ಕಣ್ಣಿನಿಂದ ಕಣ್ಣೀರು, ಅವರ ಎದೆಯಲ್ಲಿ ಆವೇದನೆ. ಎಲ್ರೂ ಕೈ ಜೋಡಿಸಿ ಕೈ ಮುಗಿಯುತ್ತಾ ವರುಣದೇವನನ್ನು ಬೇಡ್ಕೋತಾ ಇರ್ತಾರೆ. ಆದರೆ ಆ ಮಳೆರಾಯ ಅವರ ಕೋರಿಕೆಯನ್ನು ತೀರ್ಸೋ ಹಾಗಿಲ್ಲ. ಅವರ ಜೀವನವನ್ನು ನಾಶ ಮಾಡೋದಕ್ಕೆ ಮತ್ತಷ್ಟು ಗಟ್ಟಿಯಾಗಿ ಬರ್ತಾ ಇರ್ತಾನೆ. ಧಾನ್ಯದ ಚೀಲದ ಹತ್ತಿರುವ ಶಾರದಾ, ಪ್ರಸಾದ್, ರಮೇಶು ಒದ್ದೆಯಾಗುತ್ತಿರುವ ಧಾನ್ಯವನ್ನು ನೋಡಿ ಅಳ್ತಾ ಇರ್ತಾರೆ. ಸೊಸೆ, ಮಕ್ಕಳನ್ನ ಕರ್ಕೊಂಡು ಮರದ ಹತ್ರ ಹೋಗು, ನೀವು ಕೂಡ ಬನ್ನಿ ಅತ್ತೆ. ನಾನ್ ಬರಲ್ಲಮ್ಮ, ನೀನು ಮಕ್ಕಳನ್ನ ಕರ್ಕೊಂಡು ಹೋಗು. ಈ ಮಳೆನಲ್ಲಿ ಧಾನ್ಯ ಒದ್ದೆ ಆಗದ ಹಾಗೆ ಏನಾದ್ರೂ ಮಾಡ್ಬೇಕು. ಏನ್ ಮಾಡ್ಬೇಕು ಹೊಳಿತಾ ಇಲ್ಲ. ವರುಣ ದೇವನಿಗೆ ನಮ್ಮ ಮೇಲೆ ಕರುಣೆ ಇಲ್ಲ ಎಂದು ಅನ್ನುತ್ತಾ ಇರುವಾಗ ಮಳೆ ಭಾರಿ ವರ್ಷವಾಗಿ ಬದಲಾಗುತ್ತೆ. ರೈತರು ಧಾನ್ಯದ ಚೀಲಗಳನ್ನು ಬಿಟ್ಬಿಟ್ಟು ಮರದ ಹತ್ತಿರಕ್ಕೆ ಹೋಗಿ ಮರದ ಕೆಳಗೆ ಒದ್ದೆಯಾಗಿ ನಿಲ್ಲುತ್ತಾ ಇರ್ತಾರೆ. ಆಗಲೇ ಅನಾಮಿಕಳಿಗೆ ಒಂದು ಆಲೋಚನೆ ಬರುತ್ತೆ. ಅತ್ತೆ, ನೀವು ಮಕ್ಕಳನ್ನ ನೋಡ್ತಾ ಇರಿ, ಏನು ಅಂದ್ರೆ ಒಂದ್ಸಲ ನೀವು ನನ್ ಜೊತೆ ಬನ್ನಿ. ಎಲ್ಲಿಗೆ Anamika? ನೀವು ಬನ್ನಿ, ನಾನ್ ಹೇಳ್ತೀನಿ ಎಂದು Anamika ರಮೇಶ್ನನ್ನು ಕರೆದುಕೊಂಡು ಕೆರೆಯ ಹತ್ರಕ್ಕೆ ಬರ್ತಾಳೆ. ಅಲ್ಲಿ ತಾನು ಮಾಡಿದ ಬಿದಿರು ಬೊಂಬಿನ ತೆಪ್ಪವನ್ನು ಇಬ್ಬರು ಹಿಡಿದುಕೊಂಡು ಧಾನ್ಯದ ಹತ್ರ ಬರ್ತಾ ಇರ್ತಾರೆ. ಆಗಲೇ ಪ್ರವಾಹ ಹೆಚ್ಚಾಗಿದ್ದರಿಂದ ಧಾನ್ಯದ ಚೀಲಗಳು ಕೊಚ್ಕೊಂಡು ಹೋಗ್ತಾ ಇರುತ್ತೆ. ಪ್ರವಾಹದಲ್ಲಿ ಶಾರದಾ, ಪ್ರಸಾದ್ ಮಕ್ಕಳು ಕೂಡ ಕೊಚ್ಕೊಂಡು ಹೋಗ್ತಾ ಇರ್ತಾರೆ.
ಮಗು ರಮೇಶು ಅಪ್ಪ ಎಂದು ಅರಚಾಟ ಕೇಳಿಸುತ್ತಾ ಇರುತ್ತೆ. ಅವರನ್ನು ಕಾಪಾಡುವುದಕ್ಕೆ ರಮೇಶ್ ಬಿದಿರು ಬೊಂಬಿನ ತೆಪ್ಪವನ್ನು ಅಲ್ಲೇ ಬಿಟ್ಟು ಆ ಪ್ರವಾಹದಲ್ಲಿ ಕೊಚ್ಕೊಂಡು ಹೋಗ್ತಾ ಇರ್ತಾನೆ. Anamika ಚಾಲಾಕಿಯಿಂದ ಆಲೋಚನೆ ಮಾಡಿ ಬೆದರು ಬೊಂಬಿನ ತೆಪ್ಪದ ಮೇಲೆ ಆ ಪ್ರವಾಹದ ನೀರಿನೆಲ್ಲ ವೇಗವಾಗಿ ಹೋಗುತ್ತಾ ಮೊದಲು ಮಕ್ಕಳನ್ನು ಕಾಪಾಡಿ ತೆಪ್ಪದ ಮೇಲೆ ಹತ್ತಿಸಿಕೊಳ್ಳುತ್ತಾಳೆ. ಭಯಪಡಬೇಡಿ ಮಕ್ಕಳೇ, ನಾನ್ ಬಂದ್ಬಿಟ್ಟೆ ಅಲ್ಲ ಎಂದು ಮತ್ತಷ್ಟು ಮುಂದಕ್ಕೆ ಹೋಗಿ ಶಾರದಳನ್ನು ಪ್ರಸಾದ್ನನ್ನು ಕೂಡ ಕಾಪಾಡುತ್ತಾಳೆ. ತನ್ನ ಹಿಂದೆಯೇ ಕೊಚ್ಚಿಕೊಂಡು ಬರ್ತಾ ಇರುವ ಧಾನ್ಯದ ಚೀಲಗಳನ್ನು ಎತ್ತುಕೊಂಡು ತೆಪ್ಪದ ಮೇಲೆ ಇಟ್ಕೋತಾಳೆ. ಅತಿ ಜಾಗೃತೆಯಿಂದ ಬುದ್ಧಿವಂತಿಕೆಯಿಂದ ತನ್ನವರೆಲ್ಲರನ್ನು ಕಾಪಾಡಿಕೊಳ್ಳುತ್ತಾಳೆ Anamika. ಒಂದೆರಡು ಮೂರು ದಿನದ ನಂತರ ಮಳೆ ನಿಲ್ಲುತ್ತದೆ, ಪ್ರವಾಹ ಇಳಿಯುತ್ತದೆ. ಇನ್ನು ಊರಿನ ಮಿಕ್ಕವರೆಲ್ಲರೂ ಪಂಚಾಯತಿ ಕಟ್ಟೆ ಹತ್ರ ಕೂತ್ಕೊಂಡು ದುಃಖ ಪಡ್ತಾ ಇರ್ತಾರೆ. ಇಲ್ಲಿ ನೋಡಿ, ನಮಗೆ ನಡೆದ ನಷ್ಟದ ಬಗ್ಗೆ ಪೂರ್ತಿ ಮಾಡುವುದು ಯಾರಿಂದಲೂ ಸಾಧ್ಯವಿಲ್ಲ. ಸರ್ಕಾರದ ಕಡೆಯಿಂದ ಬರಬೇಕಾದ ಸಹಾಯದ ಬಗ್ಗೆ ನಾವು ನಂತರ ಆಲೋಚಿಸೋಣ. ಮೊದಲು ಎಲ್ಲರೂ ಎದ್ದು ಕೈಕಾಲು ತೊಳ್ಕೊಂಬನ್ನಿ, ಎಲ್ರೂ ಊಟ ಮಾಡೋಣ. ನೋಡ್ತಾ ಇರುವಾಗ್ಲೇ ಕಣ್ಣು ಮುಂದೆ ಬೆಳೆ ಎಲ್ಲ ಕೊಚ್ಕೊಂಡು ಹೋಯ್ತು. ಈ ಕಷ್ಟನ ಸಹಿಸೋದು ನನ್ನಿಂದಾಗಲ್ಲ ತಾಯಿ. ಹಾಗಂದ್ರೆ ಹೇಗೋ ಅಂಜಯ್ಯ, ಎಲ್ಲರದ್ದು ಚೆನ್ನಾಗಿದ್ದು ನೀನೊಬ್ಬನ ಬೆಳೆ ಮಾತ್ರ ಹೋಗ್ಲಿಲ್ವಲ್ಲ. ನೀನು ದುಃಖ ಪಡೋದಕ್ಕೆ ಎಲ್ರೂ ಬೆಳೆನ ಕಳ್ಕೊಂಡವ್ರೆ. ದೊಡ್ಡ ಮನಸ್ಸಿನಿಂದ ಬುದ್ಧಿವಂತಿಕೆಯಿಂದ Anamika ತಾಯಿ ಒಂದೆರಡು ಚೀಲ ಬೆಳೆಯನ್ನು ಕಾಪಾಡಿದ್ಲು. ಆದ್ರಿಂದ ಈ ದಿನ ನಮಗೆ ಅನ್ನ ಕೊಡ್ತಾ ಇದ್ದಾಳೆ. ಬನ್ನಿ ಎಲ್ರೂ ಹಾಗೆ ಕೂತ್ಕೊಳ್ಳೋಣ. Anamika ಎಲ್ರಿಗೂ ಅನ್ನ ಹಾಕ್ತಾಳೆ, ಇದ್ದಿದ್ರಲ್ಲಿ ಎಲ್ಲರೂ ಹೊಂದಿಸ್ಕೊಳ್ಳೋಣ ಎಂದು ಶಾರದಾ ಹೇಳುತ್ತಲೇ ಊರಿನವರು ವರಸೆಯಲ್ಲಿ ಕೂತ್ಕೋತಾರೆ. Anamika ಎಲ್ಲರಿಗೂ ಅನ್ನ ಹಾಕುತ್ತಾಳೆ. ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಎಲ್ಲರೂ ನಿಧಾನ ನಿಧಾನವಾಗಿ ಭಾರೀ ಮಳೆ ತಂದ ನಷ್ಟದಿಂದ ಸುಧಾರಿಸಿಕೊಳ್ಳುತ್ತಾರೆ.